ಜಿಲ್ಲೆ ಹರಪನಹಳ್ಳಿ ತಾಲೂಕು T A P C M S ನ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಈ ದಿವಸ ಈ T A P C M S Mulbagal ಇದಕ್ಕ ನಾವು ಭೇಟಿ ನೀಡಿದ್ವಿ. ಇಲ್ಲೆಲ್ಲ ನಮಗೆ ಈ ಸಂಘದ ಸಿಇಒ ಮತ್ತು ನಿರ್ದೇಶಕರುಗಳು ಮತ್ತು ಅಕೌಂಟೆಂಟ್ಗಳು ಮತ್ತು ಎಲ್ಲರೂ ಸೇರಿ ನಮಗೆಲ್ಲ ಈ ಸಂಘ ಆ, ಮಾಡ್ತಕ್ಕಂತ ವ್ಯವಹಾರಗಳನ್ನ ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ನಮಗೆ ವಿವರಣೆ ಸಲ್ಲಿಸಿದ್ರು. ಈ ಸಂಘದ ಅಧ್ಯಕ್ಷರು ಮತ್ತು ಎಲ್ಲರೂ ಈ ಬೋರ್ಡ್ ಬಂದಾಗಿಂದ ಈ ಮೂರು ವರ್ಷದಿಂದ ಸತತವಾಗಿ ಮೂರು ವರ್ಷ ಕೂಡ ಇಪ್ಪತ್ತು ಅವರೇಜ್ ಇಪ್ಪತ್ತು ಲಕ್ಷಗಳಿಂದ ಮೇಲ್ಪಟ್ಟು ಲಾಭ ಗಳಿಸಿರ್ತಾ ಬಂದಿರೋದನ್ನು ನಮಗೆ ಕೂಡ ಮಾಹಿತಿ ನೀಡಿದ್ರು. ಇದಕ್ಕೆ ನಾವು ಲಾಭ ಗಳಿಸಿರ್ತಕ್ಕಂಥ ಬಂದಿರೋವನ್ನ ನಾವೆಲ್ಲ ಮನಗಂಡು ಇದಕ್ಕೆ ಬಹಳ ತುಂಬಾ ಖುಷಿ ಪಟ್ವಿ. ಯಾಕಂದ್ರೆ ನಾವು ಕೂಡ ಇಂಥ ಸಂಘದ ಇದೇ ರೀತಿ ಅಭಿವೃದ್ಧಿ ಮಾಡ್ಬೇಕಂತ ನಮ್ಮೆಲ್ಲರೂ ಒಂಥರ ಪಣ ತೊಟ್ಟಕ್ಕಂತ ಕೂಡ ನಾವು ಹೇಳಕ್ ಇಷ್ಟಪಡ್ತೇವೆ. ಯಾಕಂದ್ರೆ ಇಂಥ ಸಂಸ್ಥೆಗಳು ಬೆಳಿಲಿ, ಆ, ಇದೇ ರೀತಿ ಕೂಡ ಎಲ್ಲ ಸಹಕಾರ ಮತ್ತು ಸಹಾಯ ಮುಂದುವರಿಲಿ ಅಂತಂದೇಳಿ ಇವರೆಲ್ಲ ಈ ಆಡಳಿತ ಮಂಡಳಿಯವರಿಗೂ ಮತ್ತು ಸಿಬ್ಬಂದಿಯವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಮೂಲ ಕಾರಣ
ಹಾಗೂ ಈ ಸಂಸ್ಥೆ ಇಷ್ಟು ಬೆಳೆಯಕ್ ಕಾರಣ ಅಂದ್ರೆ ಈ ಭಾಗದ ಶಾಸಕರಂತ ಸನ್ಮಾನ್ಯ ಶ್ರೀ ಜಿ ಮಂಜುನಾಥ್ ಸಾಹೇಬ್ರವರು ಈ ಸಮಿತಿ ಈ ಸಂಘದ ಕೋಲಾರ ಈ ಸಂಘದ ಅಧ್ಯಕ್ಷರಾಗಿದ್ದಾರೆ ಅಂತ ಅವರು ಕೂಡ ಈ ಸಂಸ್ಥೆಗೆ ಯಥೇಚ್ಛ ಯಥೇಚ್ಛವಾಗಿ ಕಾರ್ಯನಿರ್ವಹಿಸುತ್ತಾ ಮತ್ತು ಕೊಡುಗೆಗಳನ್ನು ನೀಡುತ್ತಾ ಬಂದಿರುವ ಈ ಸಂಸ್ಥೆ ಬೆಳೆಯಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಸಹಾಯವಾಗೈತೆ ಅಂತಂದೇಳಿ ನಮ್ಮ ಸಿಇಒ ಸಾಹೇಬರು ಕೂಡ ತಿಳಿಸಿದ್ರು. ಅವರಿಗೆ ಹೃತ್ಪೂರ್ವಕವಾದ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ದಾವಣಗೆರೆ ಜಿಲ್ಲಾ ಸಹಕಾರಿ ಯೂನಿಯನ್ ಅವರು ಮತ್ತು ವಿಜಯನಗರ ಜಿಲ್ಲಾ ಸಹಕಾರಿ ಯೂನಿಯನ್ ಅವರು ಈ MULBAGAL T A P C M S ಬಹಳ ಚೆನ್ನಾಗಿದೆ ನೋಡಿ, ಅಲ್ಲೆಲ್ಲ ವಿವಿಧ ರೈತರಿಗೆ ಸಿಗತಕ್ಕಂತ ವಸ್ತುಗಳನ್ನ ಮತ್ತು ಮತ್ತು ವ್ಯವಸಾಯ ಸಾಮಗ್ರಿಗಳನ್ನ ಮತ್ತು ಇತರೆ ಈ ವಿದ್ಯಾರ್ಥಿಗಳಿಗೆ ಬುಕ್ ಸ್ಟಾಲ್ಗಳನ್ನ ಎಲ್ಲಾ ಬ್ರಾಂಚ್ ಕಚೇರಿಗಳನ್ನು ಓಪನ್ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆಲ್ಲರಿಗೂ ಅಂತ ತರ ಬಿಸ್ನೆಸ್ಗಳು ಸ್ಟಾರ್ಟ್ ಆಗಿರೋದ್ರಿಂದ ಅಲ್ಲಿ ಸಂಸ್ಥೆ ಬಹಳ ಚೆನ್ನಾಗಿದೆ. ಇದೇ ರೀತಿ ಇಂಥ ಸಂಸ್ಥೆಗಳು ಇರ್ಲಿ ನೋಡಿ ಅಂತಂದೇಳಿ ನಮಗೆಲ್ಲ ಗೈಡ್ಲೈನ್ಸ್ ಕೊಡ್ರು ಸರ್, ಹಂಗೆ ಬನ್ನಿ.
ಈ ಹಿಂದೆ ಬೇರೆ ಎಲ್ಲಾದ್ರೂ ಬೇರೆ ತಾಲೂಕು ಕಚೇರಿಗೆ ಹೋಗಿದ್ರಾ ನೀವು?
ಇಲ್ಲ, ಈ ಈಗ ಇನ್ಮೇಲಿಂದ ಈ ಮುಳಬಾಗಿಲು ಫಸ್ಟ್ ನೋಡ್ಕೊಂಡಿದ್ದೇವೆ. ಇನ್ ಮುಂದೆ ನಾವು ವಿವಿಧ ಇಂದ ಇದೇ ತರದ ಸಂಘಗಳಿಗೆ ನಾವು ಭೇಟಿ ನೀಡಿ ನಾವು ಮಾಹಿತಿ ಪಡೆಯಲಿಕ್ಕೆ ಬಂದಿದ್ದೀವಿ.
ಮುಳಬಾಗಿಲಿನಲ್ಲಿ ನಿಮ್ಗೆ ಯಾವ ರೀತಿ ಸಹಕಾರ ಕೊಟ್ಟರು, ನಿಮ್ಗೆ ಯಾವ ರೀತಿ ಮಾಹಿತಿ ಪಡ್ಕೊಂಡಿದ್ದೀರಾ, ಇದರಿಂದ ನಿಮ್ಗೆ ಅನುಕೂಲ ಆಗಿದೆ ಯಾವ ರೀತಿ?
ಇಲ್ಲ, ಈ ಸಂಸ್ಥೆ ಎಲ್ಲ ಸಂಪೂರ್ಣ ವ್ಯವಹಾರಗಳನ್ನ ನಮಗೆ ತಿಳಿಸಿರೋದ್ರಿಂದ ಇದೇ ರೀತಿ ಕೂಡ ನಾವು ನಮ್ಮ ಸಂಸ್ಥೆಯನ್ನ ಬೆಳೆಸಕ್ಕಂತಂದೇಳಿ ನಮಗೆಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ.
ಇಡೀ ಜಿಲ್ಲೆಯಲ್ಲೇ ನಮ್ಮ ಈ ಒಂದು ಮುಳಬಾಗಿಲು ತಾಲೂಕಿನ ಟಿ ಎ ಪಿ ಎಂ ಬಹಳಷ್ಟು ಮುಂಚೂಣಿಯಲ್ಲಿ ಇಟ್ಟಿದ್ದಾರೆ ಮುಳಬಾಗಿಲು ತಾಲೂಕಿನ ಟಿ ಎ ಪಿ ಎಂ. ಅದು ಯಾವ ರೀತಿ ನಿಮಗೆ ಮುಂದಿನ ದಿನಗಳಲ್ಲಿ ನಿಮ್ಮ ತಾಲೂಕಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ?
ಇಲ್ಲ, ಅವ್ರು ಹಾಕಿಕೊಟ್ಟಂತ ಮಾರ್ಗದರ್ಶನಗಳು ಏನಿದಾವಲ್ಲ, ನಮ್ಮ ತಾಲೂಕು ಕೂಡ ಇದೇ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಭಾವಿಸ್ತೇವೆ.
ಎಸ್. ಈ ಟೇ- ಆ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಟಿ ಎಫ್ ಸಿ ವತಿಯಿಂದ ಈ ಕೋ- ಮುಳಬಾಗಿಲು ಸೊಸೈಟಿಗೆ ಭೇಟಿ ನೀಡಿದಾಗ ಇಲ್ಲಿಯ ಶಾಸಕರೇ ಇದರ ಅಧ್ಯಕ್ಷ ಆಗಿರೋದ್ರಿಂದ ಬಹಳ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಈ ಈ- ಈ ಕ್ಷೇತ್ರದ ಈ ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿನ ಶಾಸಕರಾದ ಕೊತ್ತೂರು ಮಂಜಣ್ಣವರು ಈ ಮುಳಬಾಗಿಲು ಟಿ ಎಫ್ ಸಿ ಎಂ ಅಧ್ಯಕ್ಷರಾಗಿರೋದ್ರಿಂದ, ಇಲ್ಲಿ ಸಿ ಅವರು ಅಷ್ಟೇ ಆಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ, ಅವರ ಸಿಬ್ಬಂದಿ ಅವರಿಗೆ ಎಲ್ಲಾ ತರಹದ ಸಹ- ಸಹಕಾರ ಕೂಡ ನೀಡುವುದರಿಂದ ಇಲ್ಲಿರೋ ರೈತರಿಗೆ ಮತ್ತು ಇಲ್ಲಿ ಈ ತಾಲೂಕಿಗೆ ಈ ಟಿ ಎಫ್ ಸಿ ಇಂದ ಏನ್ ಅನುಕೂಲ ಆಗಬೇಕು ಅದೆಲ್ಲ ತ್ವರಿತಗತಿಯಲ್ಲಿ ಸಾಗ್ತಾ ಇದೆ ಎಂದು ನಾವಿಲ್ಲಿ ಸಿಒ ಮುಖಾಂತರ ಕೇಳ್ಪಟ್ವಿ. ಇದೇ ರೀತಿ ಮಂಜು ಕೊತ್ತೂರು ಮಂಜಣ್ಣವರು ಎಂ ಎಲ್ ಎ ಅಲ್ಲ, ಎಂ ಎಲ್ ಎ ಆದ್ರೂ ಈ Mulbagal T F C M ಗೆ ಅತಿ ಹೆಚ್ಚಿನ ಸಹಕಾರ ಕೊಟ್ಟು ಮುಳಬಾಗಿಲು ಟಿ ಎಫ್ ಸಿ ಎಂ ಅನ್ನು ಇನ್ನು ಅತಿ ಎತ್ತರಕ್ಕೆ ಒಯ್ಬೇಕೆಂದು ನಾವು ವಿನಂತಿ ಮಾಡ್ಕೊಳ್ತೇವೆ. Parashuram, Harapanahalli T F C M S president.
ಎರಡ್ ಸಾವಿರದ ಹದಿನೈದರಿಂದ ಸತತವಾಗಿ ಅಲ್ಲಿ ಹರಪನಹಳ್ಳಿ T F C M S ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ T F C M S ಇಂದು ಪೆಟ್ರೋಲ್ ಬಂಕು ಮತ್ತೆ ಗೋಡೌನ್ಗಳು, ಅನೇಕ ಸ್ಟಾಲ್ಗಳು ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಐದು ವರ್ಷ ಅವಧಿಯಲ್ಲಿ ಒಂದ್ಸಲ ನಾವು ಪ್ರವಾಸ, ಅಧ್ಯಯನ ಪ್ರವಾಸವನ್ನು ಹಮ್ಮಿಕೊಳ್ತೇವೆ. ಇಡೀ ದೇಶದಂತ ಎಲ್ಲಾ T F C M S, P S C S ನಾವು ಪ್ರವಾಸವನ್ನು ಕೈಗೊಳ್ತೇವೆ. ಹಾಗಾಗಿ ಈಗ ನಾವು ಬರೋ ಮುಂದೆ ಅಲ್ಲಿ ಚಿಂತಾಮಣಿ ತಾಲೂಕು ಮ್, ಇದು ಆ? ಕುರುಬೂರು ಪಿ ಎಸ್ ಸಿ ಎಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದಲ್ಲಿ ಕೂಡ ಅಲ್ಲಿ ಭೇಟಿ ನೀಡಿ ಬಂದ್ವಿ. ಹಾಗೆ ಇಲ್ಲಿ ನಮ್ಮ ಪುತ್ತೂರು ಮಂಜುನಾಥ್ ಸಾಹೇಬ್ರು, ಪುತ್ತೂರು ಮಂಜುನಾಥ್ ಸಾಹೇಬ್ರು ಕೂಡ ಇಲ್ಲಿ ಅಧ್ಯಕ್ಷರು ಇದ್ದಾರೆ, ಶಾಸಕರೇ ಅಧ್ಯಕ್ಷರಿದ್ದಾರೆ, ಆ, ಇದು ಆ, Mulbagal T F C M S ಅಧ್ಯಕ್ಷರಿದ್ದಾರೆ ಅಂತ ಹೇಳಿ ಮಾಹಿತಿ ಬಂತು. ಹಂಗಾಗಿ ಇಲ್ಲಿ ಭೇಟಿ ನೀಡಿದ್ವಿ. ಇಲ್ಲಿ ಶಾಸಕರು ಅನೇಕ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅನೇಕ ಸ್ಟಾಲ್ಗಳು, ವಿವಿಧ ಪದಾರ್ಥಗಳನ್ನ ಇಲ್ಲಿ ಟಿ ಎಫ್ ಸಿ ಎಂ ಎಸ್ ಇಂದಾನೆ ಅವರು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಅವರು ನಿಜವಾಗ್ಲೂ ಸಹಕಾರ ಇದ್ರ ಮೇಲೆ ಅವರಿಗೆ ಕಳಕಳಿ ಇದೆ ಈ ಶಾಸಕರಿಗೆ ಇವತ್ತು. ಯಾಕಂತಂದ್ರೆ ಇಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿ ಆ, ಒಂದು ಕಂಟೆಸ್ಟ್ ಅನ್ನು ಮಾಡುವಂತ ಸನ್ನಿವೇಶ ಇತ್ತು. ಆ ಕೋಲಾರಲ್ಲಿ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲ ಟಿವಿಲಿ ನೋಡ್ತಾ ಇದ್ವಿ. ಹಾಗೆ ಸಿ- ಕಾರಣಾಂತರದಿಂದ ಸಿದ್ದರಾಮಯ್ಯ ಸಾಹೇಬರು ಚಾಮುಂಡಿ ಕ್ಷೇತ್ರಕ್ಕೆ ಹೋದಾಗ ಇಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಸಾಹೇಬ್ರೆ ಅವರಿಗೆ ಟಿಕೆಟ್ ಕೊಟ್ರು. ಅವರು ಜಯಬೇರಿಯನ್ನು ಗೆಲ್ಸಿದ್ದಾರೆ, ಗೆ- ಗೆದ್ದಿದ್ದಾರೆ. ಹಾಗಾಗಿ ಇಲ್ಲಿ ನಮ್ಮ ಟಿ ಎಫ್ ಸಿ ಎಂ ಎಸ್ ಅನ್ನ ಒಳ್ಳೆ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹಾಗಾಗಿ ಅದು ಸಹಕಾರ ಧುರೀಣರು, ಸಹಕಾರದ ದೊರೆ ಅಂತ ಹೇಳಿದ್ರು ಅವರಿಗೆ ತಪ್ಪಾಗ್ಲಾರ್ದಂಥದ್ದು. ಯಾಕಂತಂದ್ರೆ ಇವತ್ತು ರಾಜ್ಯಾದ್ಯಂತ ಅವರಿಗೆ ಸಹಕಾರ ಪ್ರಶಸ್ತಿಯನ್ನು ಸಿಕ್ಕಿದೆ. ಹಾಗೇನೆ ಇಲ್ಲಿ ಆ, ಅನೇಕ ಜನ ಇಲ್ಲಿ ಬ್ಯಾಕ್ವರ್ಡ್ಸು, ಎಸ್ ಸಿ ಎಸ್ ಟಿಗಳು, ದಲಿತರು ಮತ್ತೆ ಎಲ್ಲಾ ಜನಗಳ ಬಡವರು ಇರೋದ್ರಿಂದ ಅವರು ಇಲ್ಲಿ ಆ, ಸ- ಕರ್ನಾಟಕ ಸರ್ಕಾರದಿಂದ ಒಂದು ಯಶಸ್ವಿನಿ ಸ್ಕೀಮ್ ಅನ್ನು ಬಂದಿದೆ ಬಂಧುಗಳೇ. ಹಾಗಾಗಿ ಆ ಸ್ಕೀಮಿಗೆ ಒಬ್ಬ ಸದಸ್ಯರಿಗೆ ನೂರು ರೂಪಾಯಿ ಅಂತೆ, ಐದು ಸದಸ್ಯರಿದ್ರೆ ಐನೂರು ರೂಪಾಯಿ ಅಂತೆ. ಅದಕ್ಕೆ ವೆಚ್ಚವನ್ನು ಶಾಸಕರೇ ಭರಿಸ್ತಾ ಇರೋದ್ರಿಂದ ಅವರಿಗೆ ಆ, ಧನ್ಯವಾದಗಳನ್ನು ಈ ಸಂಸ್ಥೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಒಂದ್ಸಲ ಅವರು ಇನ್ನೂ ನಿರಂತರವಾಗಿ ಇಲ್ಲಿ ಶಾಸಕರಾಗಿ ಸಹಕಾರ ರಂಗಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ.
ತಾವು ಹಿಂದೆ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಕೂಡ ಇದ್ದೀರಾ.
ಹ್ಮ್.
ಇವತ್ತಿನ ಮುಳಬಾಗಿಲು ಕರ್ನಾಟಕ ರಾಜ್ಯದ ಮೊದಲ ಬಾರಿಗೆ ಹೆಬ್ಬಾಗಿಲು ಬಂದಿದ್ದೀರಿ ತಾವು.
ಹಾ.
ತಮ್ಮ ಅನುಭವ ಹೇಗಿತ್ತು ಇಲ್ಲಿಗೂ ಮತ್ತೆ ನಿಮ್ಮ ಒಂದು ಬಿಜಾಪುರ ಜಿಲ್ಲೆ ಇದೆ, ಅಲ್ಲಿ ನಡೀತಾ ಇರುವಂತಹ ವಿಜಯನಗರ ವಿಜಯನಗರದಲ್ಲಿ ಇರುವಂತಹ ಏನ್ ವ್ಯತ್ಯಾಸ ಕಾಣ್ತಾ ಇದೆ?
ಇಲ್ಲಿ ಬಹಳ ವ್ಯತ್ಯಾಸ ಇದೆ. ನಮ್ ಟಿ ಎಫ್ ಸಿ ಎಂ ಎಸ್ಸಿಗೂ ಇಲ್ಲಿ ಮುಳಬಾಗಿಲು ಟಿ ಎಫ್ ಸಿ ಎಂ ಎಸ್ಸಿಗೂ ಬಹಳ ವ್ಯತ್ಯಾಸ ಇದೆ. ಯಾಕಂತಂದ್ರೆ ಒಂದು ಶಾಸಕರು ಆಶ್ರಯದಡಿಯಲ್ಲಿ ಈಗ ಅನೇಕ ಒಂದು ಹೊಸ ಹೊಸ ಆ, ಉ- ಆಧಾರದಲ್ಲಿ ನಾವು ಹರಪನಹಳ್ಳಿ T F C M S ಅನ್ನ ಆ, ಬೆಳೆಸ್ಬೇಕು ಅಂತ ಹೇಳಿ ಒಂದು ಇದು ಮಾಡ್ತಾ ಇದ್ದೀವಿ.
ನಿಮ್ಮ ವೀಕ್ಷಣೆಯಲ್ಲಿ ಮುಳಬಾಗಿಲು ಟಿ ಎಫ್ ಎಂ ಎಸ್ ಮಾತಲ್ಲಿ ಹೇಳ್ಬೇಕು ಅಂದ್ರೆ ನಿಮ್ಮ ತಾಲೂಕಿನ ಜನಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ಒಂದು ಆ, ಮ- ಮುಳಬಾಗಿಲು ತಾಲೂಕಿನ T F C M S ಮಾದರಿ T F C M S. ಅದೇ ರೀತಿಯಲ್ಲಿ ನಾವು T F C M S ಅನ್ನು ಮು- ಮುಂಚೂಣಿಯಲ್ಲಿ ತರಬೇಕು. ಆ ಶಾಸಕ ಮಾಡಿರುವಂತಹ ಒಂದು ಎಲ್ಲ ಕಾರ್ಯಗಳನ್ನು ನಾವು ಅಲ್ಲಿ ಅಲ್ಲಿ ನಾವು ಹೇಳ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು Mulbagal T P S M S ಇದಕ್ಕೆ ವಿಸಿಟ್ ಬಂದಿದ್ರು ವಿಜಯನಗರ ಜಿಲ್ಲೆಯಿಂದ ಹರಪನಹಳ್ಳಿ ಹರಪನಹಳ್ಳಿ T P S M S ಇಂದ. ಇವತ್ತು ನಮ್ಮ ಸೊಸೈಟಿಯಿಂದ ಮಾಡಿದಂತ ನಾವು ಏನು ಅಭಿವೃದ್ಧಿ ಕಾರ್ಯಗಳನ್ನ ಅವರಿಗೆಲ್ಲ ತಿಳಿಸ್ಕೊಟ್ಟಿದೀವಿ. ನಮ್ಮ ಟರ್ನ್ ಓವರ್ ಏನಿದೆ, ನಾವು ಏನೇನು ವ್ಯವಹಾರ ಮಾಡ್ತಾ ಇದೀವಿ ಅನ್ನೋದನ್ನ ಅವರು ತುಂಬಾ ಸಂತಸ ಪಟ್ರು. ನಾವು ಇದನ್ನ ಅಳವಡಿಸ್ಕೊಡ್ತೀವಿ. ಅವರು ಪ್ರತ್ಯೇಕವಾಗಿ ಅವರು ಬೇರೆ ಬೇರೆ ವ್ಯವಹಾರಗಳು ಮಾಡ್ತಾ ಇದ್ದಾರೆ. ಅದನ್ನ ಇಲ್ಲಿ ಇಲ್ಲಿಂದನೂ ಅಲ್ಲಿ ಅಳವಡಿಸ್ಕೊಡ್ತೀವಿ ಅಂತೇಳಿ ಅವರು ತುಂಬಾ ಖುಷಿ ಪಟ್ಟಿದ್ದಾರೆ. ಇದಕ್ಕೆ ನಮ್ಮ ಅಧ್ಯಕ್ಷರು, ಆಡಳಿತ ಮಂಡಳಿ ಮತ್ತು ನಮ್ಮ ಸ್ಟಾಫ್ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು.